ಅಕ್ಕ, ನಿಮ್ಮ ರೂಮ್ ಯಾಕಕ್ಕ ಕೊಟ್ಟೆ? ಇರ್ಲಿ ನಮ್ಮ, ಇದ್ದೇ ರೂಮಾಗೆ ಮಲ್ಕೊಳ್ರಿ. ಇವಾಗ ಮಳೆಗಾಲ ಬೇರೆ, ಥಂಡಿ ಬೇರೆ. ಹಾಂ, ಅಮ್ಮನೂ ಮಗನೂ ಬೆಚ್ಚಗಿರ್ಲಿ. ನಾವು ಬೇರೆ ರೂಮಾಗ ಮಲ್ಕೊಂತೀರಿ. ಏ ಬೇಡಕ್ಕ, ನಾವು ಅದೇ ರೂಮಾಗೆ ಹೋಗಿ ಮಲ್ಕೊಂತೀರಿ. ಬೇಡ ಬೇಡ, ಅದ್ರ ಗಾಳಿ ಜಾಸ್ತಿ ಬರ್ತದೆ, ಬೇಡ. ನೀನು ಮಲ್ಕ, ಬೆಚ್ಚಗೆ ಹೊಚ್ಕೊಂಡು ಓಡಾಡ್ಬೇಡ ಸುಮ್ಮನೆ. ಊಟ ಎಲ್ಲ ಇಲ್ಲಿಗೆ ತಗೊಂಬಂದು ಕೊಡ್ತೀನಿ, ಇಲ್ಲೇ ಊಟ ಮಾಡು. ಹಾಂ ಅಕ್ಕ, ಯಾವ ಜನ್ಮದಾಗ ನೀನು ನನ್ನ ತಾಯಿ ಆಗಿದ್ದು, ಇವಾಗ ಒಬ್ಬ ಅಕ್ಕನಾಗಿ ನೋಡ್ಕೊಂತ ಇದೀಯಕ್ಕ. ನಿನ್ನಂತ ವಾರ್ಗೆ ತಿನ್ಪಡಿಯೋಕೆ ನಾನು ಪುಣ್ಯ ಮಾಡಿದ್ದೆ. ನಾವು ಒಂದೇ ಮನೆಗಿರೋರು ಆಯಿತಾ? ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಮ್ಮ. ನೀನೆಷ್ಟು ನಾನೆಷ್ಟು ಅಂತ ನಿಂತ್ಕೊಂಡ್ರೆ ಅದು ಹೆಂಗಿತ್ತು, ಏನು ಚೆನ್ನಾಗಿರ್ತೈತೆ? ಹಾಂ, ನಾವೆಲ್ಲರೂ ಸಂತೋಷವಾಗಿದ್ರೆ ಮಾವನಿಗೂ ಸಂತೋಷ ತಾನೇ? ನಾವೆಲ್ಲದಕ್ಕೂ ಹೊಂದ್ಕೊಂಡು ಹೋಗಲೇಬೇಕು. ಮಗು ಹುಟ್ಟಿದ ಮೇಲೆ ಮಾವನ್ ಮಾತಾಡಿಸ್ತಾನೆ ಅಂತ ಆಸೆ ಇಟ್ಕೊಂಡಿದ್ದೆ, ಮಾತಾಡ್ಸೇ ಇಲ್ಲಲ್ಲಕ್ಕ. ಯಾವಾಗ ಮಾತಾಡ್ಸ್ತಾನಕ್ಕ ಮಾವನ್ ನನ್ನನ್ನು? ಯೋಚನೆ ಮಾಡಬೇಡ ಗೀತಾ, ಎಲ್ಲದಕ್ಕೂ ಒಂದು ಟೈಮ್ ಅಂತ ಬಂದೇ ಬರ್ತದೆ. ಯೋಚನೆ ಮಾಡಬೇಡ. ನೀನು ಯೋಚನೆ ಮಾಡಿದ್ರೆ ಮಗು ಕಾಲಾಗಲ್ಲ ಆಯಿತಾ? ಇವಾಗ ಹೆಂಗೋ ಮಗು ಆಗದೆ, ಅವನ ಮುಖಾಂತರನ ಮಾವನ ಮನಸ್ಸು ಬದಲಾಗ್ತದೆ ನೋಡೋಣ, ಮಾತಾಡ್ತಾನೆ ನೋಡೋಣ. ಹಂಗಂತೀಯಕ್ಕ? ನೋಡೋಣ, ಮಗು ಮುಖಾಂತರನ ಮಾವನ ಮನಸ್ಸು ಬದಲಾಗ್ತದೇನೋ. ಸರಿ, ನೀನು ಮಲ್ಕಮ್ಮ. ಹಾಂ, ನಾನು ಓದ್ತೀನಿ, ಕೆಲಸ ಐತೆ. ಹ್ಞೂ ಸರಿ ಅಕ್ಕ. ಅವನು ಇವತ್ತು ಮಾತಾಡಿಸ್ತಾನೆ, ನಾಳೆ ಮಾತಾಡಿಸ್ತಾನೆ ಅಂತ ದಾರಿ ಕಾಯ್ತಾನೆ ಇದ್ದೀನಕ್ಕ. ಮಾವನ್ ಮಾತಾಡ್ಸಿಲ್ಲ. ನಾನು ಹೇಳಿದ್ನಲ್ಲಮ್ಮ, ಮಗು ಮುಖಾಂತರನ ಮಾವನ್ ನಿನ್ನನ್ನು ಮಾತಾಡಿಸ್ತಾನೆ ಅಂತ. ಹಾಂ, ಯೋಚನೆ ಮಾಡಬೇಡ, ಒಂದಲ್ಲ ಒಂದು ದಿವಸ ಮಾತೇ ಆಡ್ಸೇ ಆಡಿಸ್ತಾನೆ. ಸರಿ ಅಕ್ಕ, ಕಾಯ್ತೀನಿ. ಸರೋಜಕ್ಕನ ಮಾತುಗಳಿಗೆ ಬೇಜಾರು ಮಾಡ್ಕೊಂಬೇಡ. ಅಮ್ಮ ನಂಗೆ ಲೊಡಬೇಡ ಲೊಡಬೇಡ ಅಂತ ಇರ್ತಾಳೆ. ಇಲ್ಲ ಹೇಳಕ್ಕ, ಬೇಜಾರೇನು ಮಾಡ್ಕೊಂಡಿಲ್ಲ. ಯಾವಾಗ ಮಾತಾಡಿಸ್ತಾನೋ ಮಾವನು.
ವಾ, ಇದೇನು ಸರೋಜಿ, ಬ್ಯಾಗ್ ಎತ್ಕೊಂಡು ಎತ್ತ ಹೊರಟಿದ್ಯಾ?
ಹಾಂ, ನನ್ನ ಮಕ್ಕಳ ಮನೆಗ, ದೊಡ್ಡ ಮಗಳ ಮನೆಗೆ ಒಂದು 2 ದಿವಸ ಇರ್ತೀನಿ, ಚಿಕ್ಕ ಮಗಳ ಮನೆಗೆ 2 ದಿವಸ ಇರ್ತೀನಿ. ಹ್ಞೂ, ಅದಕ್ಕೆ ಓದ್ತಾ ಇದ್ದೀನಿ.
ಹೌದೇನೋ? ಸರಿ ಸರಿ, ಹೋಗ್ ಬಾ, ದೇವ್ರು ಒಳ್ಳೇದು ಮಾಡಲಿ. ಏನೋ ಬ್ಯಾಗಾಗ ಎತ್ಕೊಂಡು ಹೋಗ್ತಾ ಇದೆಯಾ?
ಏನು ಎತ್ಕೊಂಡೋಗ್ಲಿ, ಖಾಲಿ ಬ್ಯಾಗ್ ಎತ್ಕೊಂಡೋಗ್ತಾ ಇದ್ದೀನಿ.
ಏನೋ ತುಂಬ್ಕೊಂಡು ಎತ್ಕೊಂಡು ಹೋಗೋದು? ಕಲ್ಲುಗಳು ಮಣ್ಣು ಏನನ?
ಅದೇ ಹಂಗಂತೀಯಾ?
ಮತ್ತೆ ಖಾಲಿ ಬ್ಯಾಗ್ ಏನಕ್ಕೆ ಎತ್ಕೊಂಡು ಹೋಗ್ತೀಯ? ಒಂದಷ್ಟು ಕಲ್ಲುಗಳನ್ನ ತುಂಬ್ಕೊಂಡು ಎತ್ಕೊಂಡು ಹೋಗುವ. ಹಾಂ.
ಏನಕ್ಕ ಕಾರ್ ಓಡ್ಸಕ್ ಬರ್ತದೇನಾ?
ಓ, ಕಾರು ಓಡಿಸ್ತೀನಿ, ರೈಲು ಓಡಿಸ್ತೀನಿ, ಆಮೇಲೆ ಏರೋಪ್ಲೇನು ಓಡಿಸ್ತೀನಿ, ಸೈಕಲು ಓಡಿಸ್ತೀನಿ, ಗಾಡಿನೂ ಓಡಿಸ್ತೀನಿ, ಎಲ್ಲ ಓಡಿಸ್ತೀನಿ. ಹ್ಞೂ, ಯಾಕೆ ಸರೋಜಿ?
ಇವೆಲ್ಲ ಅದ್ಯಾವಾಗ ಕಲ್ಕೊಂಡಲೆ ಶಿಕೋನೆ? ನಂಗೆ ತಿಳಿದಿರಾ?
ಓ, ಏನು ನಿಂಗೆ ತಿಳಿಸೇ ಕಲ್ಕೊಬೇಕು ನಾನು? ಓ, ನಾನು ಕಲ್ಕೊಂಡಿದ್ದೀನಿ. ಏನು ಇವಾಗ? ಹಾಂ.
ಲೇ, ನನಗೆ ಬೆಂಗಳೂರು ಗಂಟೆ ಬಿಟ್ಬಿಡ.
ಬೆಂಗಳೂರು ಗಂಟ? ಬೆಂಗಳೂರು ಗಂಟ ಕಲ್ಕೊಂಡಿಲ್ಲೇ ನಾನು. ಇಲ್ಲಿಂದ ನಮ್ಮ ತಾಟ್ ಗಂಟೆ ಅಷ್ಟೇ ಕಲ್ಕೊಂಡಿರೋದು.
ಲೇ, ಇಲ್ಲಿಂದ ಘಾಟ್ ಗಂಟೆ ಹೋದನೋ ಬೆಂಗಳೂರು ಗಂಟೆ ಓದ್ತೀಯಲ್ಲ. ಲೇ, ತೆಗಿ ನಡಿಯ ಕಾರು. ಬಸ್ಸಾಗ ಹೋಗ್ಬೇಕಂದ್ರೆ ಬೇಜಾರು. ಹ್ಞೂ, ಏನಪ್ಪ ಮೈಗೆ ಕೂತ್ಕೊಂಡು ಓದ್ತಾ ಇರ್ತಾರೆ, ಏನು ಹೆಂಗಸ್ರ ಪೈಪೋಟಿಗಳು. ನಾಲ್ಕು ಸೀಟ್ ಬಿಡು, ನಾಲ್ಕು ಸೀಟ್ ಬಿಡು, ಇದು ನಂದು. ನಾನು ಇದು ಹಾಕಿದ್ದೀನಿ, ಏನೋ 2 ಕೆಜಿ ಹಾಕಿದ್ದೀನಿ, ಕರ್ಚೀಪ್ ಹಾಕಿದ್ದೀನಿ. ನಂಗೆ ಯಾಕೆ ಬಿಡಲ್ಲ ಸೀಟು ಅಂತ ದುಡ್ಡುಗಳು ಕಿತ್ಲಾಡ್ತಾ ಇರ್ತಾರಲ್ಲ ಬಸ್ಸಾಗ. ನಂಗೆ ಬಲಿ ಬೇಜಾರಪ್ಪ. ಹ್ಞೂ, ಅದಕ್ಕೆ ನಡಿಯ ಕಾರಾಗ ಬಿಟ್ಬಿಟ್ಟು ಹಂಗೆ ಬಂದ್ಬಿಡಿ ನಡಿಯ.
ನಾನು ಹೇಳಿದ್ನಲ್ಲ, ತಾಟ್ ಗಂಟೆ ಅಷ್ಟೇ ನಾನು ಕಾರ್ ಓಡಿಸೋದು. ಹ್ಞೂ, ಬೆಂಗಳೂರು ಗಂಟೆ ಓಡ್ಸಕ್ಕೆ ಬರಲ್ಲ ನಂಕ.
ಏ ನಡಿಯಲ್ಲ ಕೆಟ್ಟಲೆ.
ಇಲ್ಲ ಇಲ್ಲ, ನಾನು ಬರಲ್ಲ.
ಇವಾಗ ನೀನು ಹಂಗಾರೆ ಕರ್ಕೊಂಡು ಹೋಗಲ್ಲ?
ಇಲ್ಲ ಇಲ್ಲ, ಕರ್ಕೊಂಡು ಹೋಗಲ್ಲ ನಾನು.
ಅಯ್ಯೋ, ನಾನು ಕಾರ್ ಓಡಿಸೋದು ಹೇಳ್ಸ್ಕೊಬೇಕಾಗಿತ್ತು ನೋಡು. ಹ್ಞೂ.
ಹ್ಞೂ, ಹೇಳ್ಸ್ಕೋಗಿ ಹೇಳ್ಸ್ಕೋಗಿ. ಇವಾಗ ಹೆಂಗೋ ಬೆಂಗಳೂರಿಗೆ ಹೋಗ್ತಾ ಇದೆಯಲ್ಲ, ಆ ಬೆಂಗಳೂರಿಗೆ ಮಗಳ ಮನೆಗೆ ಇಟ್ಕೊಂಡು ಕಾರ್ ಓಡಿಸೋದು ಹೇಳ್ಸ್ಕೋಗು. ಹ್ಞೂ, ಒಂದು ಕಾರ್ ತಗೊಂಬಿಡಿ ಸ್ವಂತ ಕಾರಾಗ ಓಡಾಡ್ಕೊಂಡಿರಿ ಆರಾಮ್ಗ. ಹೌದು, ಒಂದು ಕಾರ್ ಇತ್ತು, ಏನಾಯ್ತು?
ಅದೇ.
ಅದೇ ಅದೇ ಅಲ್ಲೇ ಅದೇ. ಹ್ಞೂ.
ಅದನ್ನೇ ಇಸ್ಕೊಂಡು ಓಡ್ಸೋಗು.
ನಿನ್ನ ಮಗನ್ ಕೊಡ್ಬೇಕಲ್ಲಪ್ಪ ಬೀಗ, ಕೊಡಲ್ಲ. BMW car ಚೆನ್ನಾಗಲ್ಲೇ. ಎರಡು ಮೂರು ಕಾರ್ಗಳಿದ್ವು, ಎಲ್ಲ ಮಾರ್ಬಿಟ್ಟವನೆ. ಎಲ್ಲ ಮಾರ್ಬಿಟ್ಟು ಬಂದು ಇಲ್ಲಿ ಕೂತ್ಕೊಂಬಿಟ್ಟವ್ ನೋಡಲೆ.
ಅಲ್ಲ, ಅವನ್ಗ ನಿನ್ನಿಂದ ಲಾಸೇ ಆಗಿರೋದು ಪಾಪ, ಅವ್ನು ಹೇಳ್ಕೊಂತ ಇಲ್ಲ ಅಷ್ಟೇ. ನಮ್ಮ ರಾಮ್ನು ಲಾಸ್ ಆಗಿರೋದು ನಿನ್ನಿಂದ. ಏನಾರ ಉತ್ಪತ್ತಿ ಆಗದ ಅವನ್ಗ? ಹಾಂ, ಕಾಸುಗಳೆಲ್ಲ ಗುಡುಗುಪ್ಪ ಅಂತ ಎಲ್ಲ ನುಂಗಿ ನೀರು ಕುಡ್ದೆ. ಅದೇನೋ ಮೂಸ್ಬಿಟ್ಟಿದ್ದು ಪಾಶ್ಪಯ್ಯ ಅಂತ ಬ್ಯಾಂಕಾಗಿ ತಗೊಂಡೋಗಿ ಇಕ್ಕಿದ್ದೆ, ಅವಳ ಸ್ನೇಹಿ ಹೊತ್ಕೊಂಡು ಓಡೋದ್ಲು. ಹಂಗೆ ನಮ್ಮ ರಾಮನ್ಗೆ ಅನ್ಯಾಯ ಮಾಡಿಬಿಟ್ಟು ಆ ಮುಚ್ಚಿಕ್ಕಿದ್ದಿದ್ದು ಕಾಸೆಲ್ಲನೂ ಇವಾಗ ಎತ್ತೋಯ್ತು, ಎತ್ತೆ ಹೋಯ್ತು. ಅದಕ್ಕೆ ಯಾವತ್ತು ಮನುಷ್ಯನು ಮೋಸ ಮಾಡಬಾರ್ದು.
ಸಾಕು ಮುಚ್ಚಲೇ ಬಾಯಿ, ಸಾಕು ಮುಚ್ಚು. ನಾನು ಮೋಸ ಮಾಡಿದ್ನಿ ಅಂತ ಯಾರು ಹೇಳಿದ್ವು? ನಾನೇ ಅಲ್ಲಿ ಕೆಲಸ ಮಾಡ್ತಾರೆ, ನಂಗೆ ಸಂಬಳ ಕೊಟ್ಟಿದ್ದಿದ್ರೆ ಹಾಂ ಅದಿತ್ತಾ ಇರಲ್ಲ ನನ್ನ ಹತ್ರ ದುಡ್ಡು.
ಲೇ ನೀನು ಹೋಗೆ. ಓಹೋ, ನೀನು ಮೋಸ ಮಾಡಿ 15 ಲಕ್ಷ ಮುಚ್ಚಿಕೊಂಡಿದ್ದು ನಮ್ಗೆ ತಿಳಿತಾ? ಹೋಗಿ ನೀನು. ಅದಕ್ಕೆ ಅವನು ಹಂಗೆ ಮಾಡಿದ್ದು. ಹ್ಞೂ.
ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ಮಾತಾಡಬೇಡ ಬಿಡು. ನಿಧಾನ್ಗೆ ಹೋಗಿ, ನಿಧಾನ್ಗೆ ಹೋಗು. ಹ್ಞೂ, ಬಿದ್ದಿದ್ದು ಹೋಗ್ತಯ್ಯ.
ಶಿಕೋನೆ ಶಿಕೋನೆ ಹೆಂಗಿದ್ಯಾ? ಜ್ವರ ಅಂತ ಇದ್ದೆ.
ಅಯ್ಯೋ ಬಂಗಾರಮ್ಮ, ಜ್ವರ ಅಂದರೆ ಜ್ವರ. ಹ್ಞೂ, ಜ್ವರ, ಕೆಮ್ಮು ಎಲ್ಲ ಬಂದ್ಬಿಟ್ಟದ ನಂಗೆ. ತಲೆನೋವು, ಮೈ ಕೈ ನೋವು, ಅಬ್ಬಬ್ಬಬ್ಬ, ಕೀಲು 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 ನೋವಮ್ಮ. ಆ ಅಮೇರಿಕಕ್ಕೆ ಹೋಗಿದ್ನಾ, ಹಾಂ, ಅಲ್ಲಿ ನೀರು ಕುಡಿದ್ಬಿಟ್ಟು ಕೆಮ್ಮು ಎತ್ಕೊಂಬಿಟ್ಟದ ನಂಗೆ. ಕೆಮ್ಮು ಕೆಮ್ಮು, ಅಲ್ಲಿ ನೀರು ಅಡ್ಜಸ್ಟ್ ಆಗಿಲ್ಲ ನಂಗೆ. ಹ್ಞೂ.
ಕಿತ್ತ ಹೋಗೋಗ ಇಲ್ಲಿಂದಾನೆ ಎತ್ಕೊಂಡೋಗಲ್ಲ ನೀರ್ಲೆ. ಹ್ಞೂ.
ಅದೇ ಅದೇ, ಇಲ್ಲಿಂದಾನೆ ಎತ್ಕೊಂಡು ಹೋಗ್ತೀನಿ. ಒಂದೆರಡು ಕ್ಯಾನು ಎತ್ಕೊಂಡು ಹೋಗ್ತೀನಿ ಇಲ್ಲಿಂದಾನೆ. ನೀನು ಬರ್ತೀಯಾ ಅಮೇರಿಕಕ್ಕ?
ಉಲ್ಲೆ, ಅದಕ್ಕೆಲ್ಲ ನಾನು ಬಂದಿರೋದು. ಈ ಸತಿ ಗ್ಯಾರಂಟಿ ಬರ್ತೀನಿ ಅಮೇರಿಕಕ್ಕೆ ನಿನ್ನ ಜೊತೆಗ.
ಸರಿ ಸರಿ, ಬಟ್ಟೆಗಳೆಲ್ಲ ಎತ್ಕೊಂಡು ನಡಿ ಹೋಗೋಣ.
ಇವಾಗೆ ಹೊರಟು ಬಿಡೋದೆ.
ಹಾಂ, ಹೋಗೋಣ ನಡಿ, ಹೋಗೋಣ ನಡಿ ಇವಾಗೆ.
ಹಾಗಾದ್ರೆ ನಮ್ಮ ಚಿಕ್ಕನು ಇವಾಗ ನನ್ನ ಅಮೇರಿಕಾಗೆ ಕರ್ಕೊಂಡು ಹೋಗ್ತಾನೆ. ಅದಕ್ಕೆ ನಾನು ಬಂದಿದ್ದು ನಮ್ಮ ಗೀತಿ ಜೊತೆಗ. ಹ್ಞೂ.
ಓಹ್, ಯಾವಾಗ ಬಂದಮ್ಮ ಬಂಗಾರಮ್ಮ?
ಇವಾಗ ಬಂದೆ ನಾವು. ಅದೇ 3 ತಿಂಗಳಾಗ ತೊಟ್ಲು ಮಾತು ಬೇಕಂದ್ರಲ್ಲ, ಅದಕ್ಕೆ ಕರ್ಕೊಂಬನ್ನಿ.
ಹೌದಾ, ಮಗುನು ಬಂದವ ನೀನು?
ಹ್ಞೂ ಬಂದವನೆ. ಇಷ್ಟೊತ್ತು ಆಡ್ತಾ ಇದ್ನೋ, ಇವಾಗ ಮಲ್ಕೊಂಡವನೆ.
ಹ್ಞೂ ಸರಮ್ಮ, ಆಯಿತು.
ಅದೇ ಚಿಕ್ಕವನ ಜೊತೆಗ ನಾನು ಅಮೇರಿಕಕ್ಕೆ ಹೋಗೋಣ ಅಂತಾನ.
ಅಮೇರಿಕಕ್ಕ? ಅಮೇರಿಕನಾಗೆ ಯಾರವರಮ್ಮ ಹೋಗಕ್ಕ? ರಾಮ್ನಿದ್ನು, ಅವನು ಬಂದ್ಬಿಟ್ನು.
ಮೊನ್ನೆ ಹೋಗಿದ್ದಂತೆ ಚಿಕ್ಕವನು ಅಮೇರಿಕಕ್ಕ.
ಎಲ್ಲಿಕ? ಸರಿ ಆಯಿತು ಕತೆ. ಹ್ಞೂ, ಅವನು ಹೇಳ್ತಾನೆ, ನೀನು ಕೇಳಮ್ಮ. ಹ್ಞೂ.
ನೋ, ಆಟೋನಾಗ ಹೋಗಿದ್ದಂತೆ.
ಆಟನಾಗ ಅಮೇರಿಕಕ್ಕ ಹೋಗಿದ್ನಂತ ಚಿಕ್ಕೋನು. ಲೇ ಚಿಕ್ಕೋನೆ, ಹೋಗಿ ಹೋಗಿ ಅವನು ಮಾತು ನಂಬುತ್ತೀಯಲ್ಲಮ್ಮ ನೀನು. ಅವನ ಆಟ ಆಡ್ಸೋದಮ್ಮ, ಅವನ ಮಾತು ನಂಬಬೇಡ ನೀನು. ಅವನು ಕಿಲಾಡಿ ಅವನು. ಎಲ್ಲರೂ ಪೆದ್ನು ಚಿಕ್ಕೋನು ಪೆದ್ನು ಅಂತಾರೆ, ಅವನು ಪೆದ್ನಲ್ಲ, ಅವನು ಎಲ್ಲರ್ಕಿಂತ ಬುದ್ಧಿವಂತನವನು. ಹೋಗಿ ಹೋಗಿ ಅವನ ಮಾತು ಕೇಳ್ತೀಯಲ್ಲ, ನೀನೇ ಪೆದ್ಲು. ಅವನು ಎಂತ ನನ್ನ ಮಗನವನು? ಹಾಂ, ಏನಪ್ಪ? ಏಯ್ ನನ್ನ ಮಗನೇ, ಬರ ಇಲ್ಲಿ, ಬಾರ ಇಲ್ಲಿ. ಯಾವಾಗ ಹೋಗಿದ್ದೆ ಅಮೇರಿಕಕ್ಕೆ ನೀನು? ಯಾವಾಗ ಹೋಗಿದ್ದ? ಏ ನೆನ್ನೆ ಹೋಗಿ ಮೊನ್ನೆ ಬನ್ನೆ. ಏನೇನು? ನೆನ್ನೆ ಹೋಗಿ ಮೊನ್ನೆ ಬನ್ನೆ.
ಅದಾಗ್ಲೇ ನಿನ್ನೆ ಹೋಗಿ ಮೊನ್ನೆ ಬರೋದು?
ಅದು ಹಂಗೆ ಹಂಗೆ. ಹ್ಞೂ, ಅಮೇರಿಕನಾಗ ಹಂಗೆ. ಇಲ್ಲಿ ಬೆಳಕಾದ್ರೆ ಅಲ್ಲಿ ಕತ್ಲಾಗ್ತದೆ, ಅಲ್ಲಿ ಕತ್ಲಾದ್ರೆ ಇಲ್ಲಿ ಬೆಳಕಾಗ್ತದೆ. ಇಲ್ಲಿ ಮಳೆಗಾಲ ಬಂದರೆ ಅಲ್ಲಿ ಬೇಸಿಗೆಗಾಲ, ಅಲ್ಲಿ ಬೇಸಿಗೆ ಬಂದರೆ ಇಲ್ಲಿ ಮಳೆಗಾಲ. ಹ್ಞೂ, ಹಂಗೆ ಹಂಗೆ. ನಿಕ್ಕಿನ ತಿಳಿದ್ ಬಿಡು ಅಮೇರಿಕ ಬಗ್ಗೆ. ಬೀಳ್ತಾವ ಇವಾಗ ಏಟಿಗೆ ನಿಂಕ. ಯಾಕಪ್ಪ, ನಾನೇನು ಅಂತ ತಪ್ಪು ಮಾಡಿದ್ದೀನಿ? ಏನಕ್ಕ ಬಂಗಾರಮ್ಮನ ಅಮೇರಿಕ ಕರ್ಕೊಂಡು ಹೋಗ್ತೀನಿ ಅಂತ ಸುಳ್ಳು ಸುಳ್ಳು ಮಾತ್ರ ಹೇಳೋದು? ಹಂಗೆಲ್ಲ ಆಸೆ ಇಕ್ಸ್ಬಾರ್ದು, ತಪ್ಪು. ಇರೋದನ್ನ ಮಾತಾಡಬೇಕು. ಬಂಗಾರಮ್ಮನ ಕರ್ಕೊಂಡು ಹೋಗ್ತೀನಪ್ಪ, ಇವಾಗಿಲ್ಲ, ಇನ್ನೂ ಒಂದು 5-6 ವರ್ಷ ಹೋಗ್ಲಿ, ಆಮೇಲೆ ಕರ್ಕೊಂಡು ಹೋಗ್ತೀನಿ.
ಇಲ್ಲ, ಇವಾಗ ತಾನೇ ಹೇಳ್ಬಿಟ್ಟು ಹೋದಲ್ಲ ಹೋಗೋಣ ಬಟ್ಟೆಗೆ ಎತ್ಕೊಂಡು ರೆಡಿ ಆಗು ಅಂತ. ಇವಾಗೇನು 5-6 ವರ್ಷ ಅಂತ ಇದೆಯಾ?
ಏ, ಅಮೇರಿಕಕ್ಕೆ ಹೋಗ್ಬೇಕಂದ್ರೆ ಸುಮ್ಮನೆನಾ? 42 42,000 ಒಬ್ಬೊಬ್ರಕ. ಹ್ಞೂ, ಕುಡಿಕಂಬೇಡ, ನೀನು ಕುಡಿಕ, ನಾನು ಕುಡಿಕಂತೀನಿ. ನೋಡ್ದೇನಮ್ಮ ಬಂಗಾರಮ್ಮ, ಹೋಗಿ ಹೋಗಿ ಇವನ್ ಮಾತು ಕೇಳ್ತೀಯ ನೀನು? ಇವನ್ನ ಮಾತುಗಳು ನಂಬೇಡ ನೀನು.
ಅಲ್ಲ ನೋಡೋಣ ಎಷ್ಟು ತಮಾಷೆ ಮಾಡ್ತಾನೆ.
ಆ ನನ್ನ ಮಗನ ಮಾತುಗಳು ಕಟ್ಕಮ್ಮ ನೀನು. ಅಯ್ಯೋ.
ಲೇ ಬಲಾದೊಂದ್ಲೇ, ನೀನು ಪೆದ್ನು ಪೆದ್ನು ಅಂತ ಅನ್ಕೊಂಡಿದ್ನೆ, ನೀನು ಬಲಾದೊಂದ್ಲೇ. ಆಹಾ, ಬಲ್ ಪಿತ್ರಿಗ್ನು ನೀನು. ಅಲ್ಲ, ನಿಮ್ಮ ಅತ್ತಿಗೆಕ ಬಾಣಂತನ ಮಾಡಿದ್ದೀನಿ ನಾನು 3 ತಿಂಗಳು. ಯಾರನ್ನ 1 ರೂಪಾಯಿ ಕಾಸು ಕೊಡೋದು ಬೇಡ, ಯಾರನ್ನ ಬಗ್ಗೆನ ನೋಡೋದು ಬೇಡ. ಹಾಂ, ಕಾಸುಗಳು ಕೊಡಲ್ಲ, ಮನೆ ಬಾಗಿಲಿಗೆ ಬಂದರೆ ಹಿಂಗೆ ತಮಾಷೆ ಆಡಿಸ್ತೀರಿ. ಬಲ ಬಿತ್ತಿರ ಜನಗಳು ನೋಡ್ತಾ ನೀವು.
ಹೌ, ಬಾಣಂತನ ಯಾಕೆ ಮಾಡಿದ್ ನೀನು? ಯಾಕಮ್ಮ ಮಾಡಿದ್ದು?
ನನ್ನ ಮಗಳಿಗ.
ನಿನ್ನ ಮಗಳಿಗೆ ತಾನೇ ಮಾಡಿದ್ದು, ದಾರ್ಯಾಗ ಹೋಗೋಕೆ ಮಾಡ್ದ? ಏ, ಅದೇನು ಮಾತಂತ ಮಾತಾಡ್ತಿದ್ದಿ ಮೌ? ನಿನ್ನಂತ ತಾಯಿಗಳೇ ಇರ್ಬೇಕಾ?
ನೋಡ್ದೆ, ಇವನ ಪೆದ್ನು ಪೆದ್ನು ಅನ್ಕೊಂಡಿದ್ ನನ್ನನ್ನ ಪೆತ್ತಿ ಮಾಡ್ಬಿಟ್ಟು ನೀವ್ನ. ಬಲಾದ ನೀವ್ನ.
ಗೌಡ್ತಿತ್ತಿ, ಗೌಡ್ತಿತ್ತಿ.
ಎಲ್ಲ ನಿಮ್ಮ ಅಮ್ಮನ?
ಏ ನಮ್ಮಮ್ಮ ನಮ್ಮ ಮನೆಗೆ ಬಿತ್ತಿತ್ತು ಬನ್ನಿ. ಹ್ಞೂ, ಆರು ಹೇಳ್ತಲ್ಲಮ್ಮ ಆರು. ತಾನು ಬೋಗರ ಮಗಳು ನತ್ತದಂತ ಉರುಗಿ, ತಾಯಿ ಇಲ್ಲದ ಉರುಗಿ. ತಾನು ಬೋಗರ ಮಗಳು ನತ್ನದಂತ ಉರುಗಿ, ತಾಯಿ ಇಲ್ಲ ಉರುಗಿ. ಆತು 18 ಒಡತ ಇನ್ನು ಮದುವೆ ಆದಿಲ್ಲ ಉರುಗಿ ಅಂತ.
ವಾ, ಹಾಡುದು ಬೇರೆ ಹೇಳ್ತಾಳೇನು?
ಹ್ಞೂ, ಆರೋಗ್ಯ ಬೇರೆ ಹೇಳ್ತಲೆ. ನೋಡು ಯಾರ ತುತು ಬಿತ್ತವಳೆ. ತುತ್ತಿಡು ತುತ್ತ ನಿಮ್ಮ ಮನೆ ಹತ್ರಕ್ಕ ಬಂದವಳ ನಿನ್ ಮೇಲೆ ದದಳ್ಕ. ನಿನ್ನ ಮೇಲೆ ಬೊಳೆ ಪುಡಿಯತ್ತೆ ನಮ್ಮ ಲಮ್ಮನ್ಕ. ನೀನೇ ಐತೆ ನಮ್ಮ ಲಮ್ಮನ್ ಮುಂತಾಗ, ಅದಕ್ಕೆ ತುರ್ದಾಗೂ ಇಲ್ಲಿಗೆ ಬಂಬುತ್ತವಳೆ.
ಹಂಗಂತೀಯೇನೆ? ನಿಮ್ಮ ಅಮ್ಮನಿಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ ಅಂತೀಯಾ?
ಅದಕ್ಕೆ ಅಲ್ಲ ಬಂದಿಡೋದು ನಿಮ್ಮ ಮನೆ ಹತ್ರಕ್ಕ ತುಬುತ್ವ. ಆ ಯಾವಾಗಲೂ ನೀನು ಬರ್ದೇನೆ ಯೋಚನೆ ಮಾತಾಡ್ತಾಳೆ, ಅದಕ್ಕೆ ಬಂದಿರೋದು. ನೋಡು ಹೆಚ್ಚು ಪ್ರೀತಿ ನೋರಮ್ಮ ನಮ್ಮ ಲಮ್ಮನ್ಕ ನಿನ್ನ ಮೇಲೆ.
ಎಲ್ಲ ನೋಡ್ಕೊಂಡ್ಲಿ ಬಿಡಮ್ಮ.
ನೋಡು ನಮ್ಮ ಲಮ್ಮನ ಮಾತು ಮಾತಾಡ್ಕೊಂಡು ನಾನು ಬಂದಿರೋ ತೆತ್ತಾನೆ ಮತ್ತೊಂದೇ. ಅದೇ ಗೌಚಿಚೆ, ಅಲ್ಲಿ ಯಾರೋ ಓತಲ್ ಮಾರಿರಲ್ಲ, ಓತಲ್ ಮನೆ ಆತಲ್ಲ, ಅದ್ಯಾದ ಏನೋ ನುದ್ದುಡಂತ ಇಡೋದು.
ಹ್ಞೂ, ಮೊನ್ನೆ ಏನಕ್ಕೋ ಮಾಡಿಸಿದಂತಮ್ಮ, ನನಗೂ ಏನೋ ತಿಳಿದು. ಅದೇನೋ ಲೋನೋ ಏನೋ ಮಾಡ್ಸೋಕ್ಕೆ ಮಾಡಿಸಿದ್ರಂತೆ ಯಾಕ?
ಅದೇ ಅದ್ಯಾದ ಆತೋತ್ರೆ ನಮ್ಮ ನಾಜಪ್ಪನ ಓದ್ಲಿಕ್ಕಂತಾನಂತೆ. ಪಾಪ ಅಳಕ ಇಳಕ ಮದುವೆ ತತ್ತಿತೋತಾನೆ. ಇವಾಗ ಅರ್ಗೆ ಎಲ್ಲ ಚೆನ್ನಾಗಿ ಮಾರತ್ತ ತಂಬಿತವನೆ. ಅದಕ್ಕೆ ಓತಲಿಕ್ಕರೆ ಚೆನ್ನಾಗಿ ವ್ಯಾಪಾರ ಆತದೇನೋ ಅಂತ ಆತೆ.
ಅಲ್ಲ, ಅದೆಲ್ಲ ದಬ್ಬಿಟ್ಟು ಒಂದು 3-4 ಅಂಗಡಿಗಳು ಕಟ್ಕೊಂಡು ಯಾರ್ಕನ ಬಾಡಿಗೆ ಕೊಡಬೇಕು ಅಂತ ಇದ್ನಲ್ಲ ಸರಸ್ವತಿ, ಏನೋ ನಂಗೆ ತಿಳಿದ್ವಾ.
ಅದಾ ಏನೋ ತೆತ್ತ ಮಕ್ಕಂಡಿತ್ತಾಡೇನೋ ಅನ್ನೋದು ಆತೆ ನಂಕ. ಅಂದರೆ ತಾಯಂತಳ ಬಚ್ಚಿನಿ ತೇತೀನಿ ನಾನು. ಹಾ ನುతుನ್ನ.
ಹಂಗೆ ಮಾಡು, ಸಾಯಂಕಾಲ ಬಂದು ಕೇಳು. ಹಾಂ, ಕೊಡ್ತಾನೇನೋ ಕೇಳು, ಕೊಡಂಗಿದ್ರೆ ಕೊಡಲಿ. ಏನಾದರೂ ಪಾಳು ಬಿದ್ದು ಹೋಗೋದೆ ರೆಡಿ ಮಾಡ್ಕೊಂಡು ಎಲ್ಲ ನೋಡ್ಕೊಂಡು ಹೋಟ್ಲು ಮಾಡ್ಕೊಂಡ್ಲಿ.
ಅದಕ್ಕೆ ಬಾರಿಗೆ ಬೇಕಾರೆ ತೊತ್ತಾಳಂತೆ.
ಅಲ್ಲ, ಯಾವುದೊಂದಕ್ಕೂ ಬಾಡಿಗೆ ವಿಷಯ ಇರಲಿ, ಆ ರುದ್ರನ ಹತ್ರ ಮಾತಾಡ್ಬೇಕಲ್ಲ ನೀನು.
ತಡಿ, ತಾಯಂತಳ ಬಚ್ಚಿನಿ ನಾನು.
ಹ್ಞೂ, ಹಂಗೆ ಮಾಡು, ಸಾಯಂಕಾಲ ಬಾ.
ಮುಂದುವರಿಯುವುದು.